ನಮಸ್ಕಾರ ವೀಕ್ಷಕರೇ, ಇವತ್ತು ಸಹ ಒಂದು ಚಿಕ್ಕದಾದಂಥ ವಿಜ್ಞಾನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಇವತ್ತು ಯಾವ್ದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಣ ಅಂತಂದ್ರೆ ಅಮೀಬಾ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಏನಿದು ಅಮೀಬಾ ಅಂತಂದ್ರೆ, ಅಮೀಬಾ ಒಂದು ಏಕಕೋಶೀಯ ಸೂಕ್ಷ್ಮ ಜೀವಿ, ಕಣ್ಣಿಗೆ ಕಾಣಲಾರದಂತಹ ಜೀವಿ, ಹಾಗೆ ನಿರ್ದಿಷ್ಟ ಆಕಾರ ಇಲ್ಲದಂತಹ ಜೀವಿ. ಈ ಒಂದು ಜೀವಿ ಜೌಗು ಪ್ರದೇಶ, ಸಿಹಿ ನೀರಿನ ಆಕಾರಗಳು, ನಿಧಾನವಾಗಿ ಹರ್ತಕ್ಕಂತಹ ನೀರಿನ ಆಕಾರಗಳು ಅಥವಾ ಪ್ರಾಣಿಗಳಲ್ಲಿ, ಮನುಷ್ಯರಲ್ಲಿ ಸಹ ಈ ಒಂದು ಅಮೀಬಾ ಅಂತಕ್ಕಂಥದ್ದು ಕಂಡು ಬರುತ್ತೆ. ಇದನ್ನ ನಾವು ನೋಡ್ಬೇಕಂತಂದ್ರೆ ಸೂಕ್ಷ್ಮದರ್ಶಕ ಯಂತ್ರ ಅಥವಾ ಮೈಕ್ರೋಸ್ಕೋಪ್ ಅನ್ನ ಉಪಯೋಗ ಮಾಡ್ಕೋಬೇಕಾಗ್ತದೆ. ಓಕೆ, ಈ ಒಂದು ಚಿತ್ರಣವನ್ನು ಹಾಕಿದೆ ಇಲ್ಲಿ ಅಮೀಬಾ ಚಿತ್ರಣ. ಅದರಲ್ಲಿ ಏನೇನಿದೆ ಅಂತ ತಿಳ್ಕೊಳ್ತಾ ಹೋಗೋದಾದ್ರೆ, ಮೊದಲೇದಾಗಿ ಅಮೀಬಾವನ್ನ ಸಂಪೂರ್ಣವಾಗಿ ಹೊರಗಡೆಯಿಂದ ಕವರ್ ಮಾಡ್ತಕ್ಕಂಥದ್ದು ಪ್ಲಾಸ್ಮಾ ಮೆಂಬ್ರೇನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇದರಲ್ಲಿ ಸೈಟೋಪ್ಲಾಸಮ್ ಅಥವಾ ಜೀವರಸ ಅಂತ ಹೇಳ್ತೀವಿ, ಅದು ಇರ್ತದೆ. ಆ ಹೊರಗಡೆ ಇರ್ತಕ್ಕಂತಹ ಸೈಟೋಪ್ಲಾಸಮ್ನ ಎಕ್ಟೋಪ್ಲಾಸಮ್ ಅಂತ ಹೇಳ್ತೀವಿ, ಒಳಗಡೆ ಇರ್ತಕ್ಕಂತಹ ಸೈಟೋಪ್ಲಾಸಮ್ನ ಎಂಡೋಪ್ಲಾಸಮ್ ಅಂತ ಹೇಳ್ತೀವಿ. ಎಂಡೋ ಅಂದ್ರೆ ಒಳಗಡೆ, ಎಕ್ಟೋ ಅಂದ್ರೆ ಹೊರಗಡೆ. ಹಾಗೆ ಇದರಲ್ಲಿ ಮುಖ್ಯವಾಗಿ ನಮಗೆ ಕಾಣ ಸಿಗುವಂತದ್ದು ಏನಂತಂದ್ರೆ ಸೂಡೋಪೋಡ್ ಅಥವಾ ಸುಳ್ಳು ಪಾದಗಳಂತ ಹೇಳ್ತೀವಿ. ಈ ಒಂದು ಅಮೀಬಾ ತನಗೆ ಬೇಕಾದಂತಹ ಆಹಾರ ಯಾವ್ದಾದ್ರು ದಿಕ್ಕಿನಲ್ಲಿ, ಆ ದಿಕ್ಕಿನಲ್ಲಿ ಚಲಿಸ್ಲಿಕ್ಕೆ ಈ ಒಂದು ಸುಳ್ಳು ಪಾದಗಳನ್ನ ನಿರ್ಮಾಣ ಮಾಡ್ಕೋತದೆ. ಈ ದಿಕ್ಕಿಗೆ ಬೇಕಂದ್ರೆ ಇಲ್ಲಿ ನಿರ್ಮಾಣ ಮಾಡ್ಕೋತದೆ, ಈ ದಿಕ್ಕಿಗೆ ಬೇಕಂದ್ರೆ ಇಲ್ಲಿ ನಿರ್ಮಾಣ ಮಾಡ್ಕೋತದೆ, ಈ ದಿಕ್ಕಿಗೆ ಬೇಕಂದ್ರೆ ಇಲ್ಲಿ ನಿರ್ಮಾಣ ಮಾಡ್ಕೋತದೆ, ಈ ದಿಕ್ಕಿಗೆ ಬೇಕಂದ್ರೆ ಇಲ್ಲಿ ನಿರ್ಮಾಣ ಮಾಡ್ಕೋತದೆ. ಈ ರೀತಿಯಾಗಿ ಬೇರೆ ಬೇರೆ ದಿಕ್ಕುಗಳಲ್ಲಿ ಈ ಒಂದು ಸುಳ್ಳು ಪಾದಗಳನ್ನ ನಿರ್ಮಿಸಿಕೊಳ್ಳೋ ಕಾರಣ ಇದಕ್ಕೆ ನಿರ್ದಿಷ್ಟವಾದ ಆಕಾರ ಸಿಗುವುದಿಲ್ಲ. ಅದಕ್ಕೆ ಇದಕ್ಕೆ ನಿರ್ದಿಷ್ಟವಾದಂತಹ ಆಕಾರಗಳು ಇಲ್ಲ ಅಂತ. ಮತ್ತೆ ಇದರಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಏಕಕೋಶಿ ಜೀವಿ ಆಗಿರೋದ್ರಿಂದ ಒಂದು ನ್ಯೂಕ್ಲಿಯಸ್ ಇರುತ್ತೆ. ಹಾಗೇನೆ ಇಲ್ಲಿ ಕಾಂಟ್ರಾಕ್ಟೈಲ್ ವ್ಯಾಕ್ಯೂಲ್ ಅಂತಿದೆ. ಇದು ನೀರು ಸರಬರಾಜು ಮಾಡ್ಲಿಕ್ಕೆ ಇದು ಒಂದು ಅನುಕೂಲ ಆಗ್ತದೆ ಈ ವ್ಯಾಕ್ಯೂಲ್. ನೆಕ್ಸ್ಟ್ ಇನ್ನೊಂದೇನಂತಂದ್ರೆ ಫುಡ್ ವ್ಯಾಕ್ಯೂಲ್ ಅಂತ ಇರುತ್ತೆ. ಆಹಾರವನ್ನ ಜೀರ್ಣ ಮಾಡ್ಲಿಕ್ಕೆ ಈ ಒಂದು ಫುಡ್ ವ್ಯಾಕ್ಯೂಲ್ ಉಪಯೋಗ ಆಗ್ತದೆ ಅಂತ. ಅದೇ ರೀತಿಯಾಗಿ ಈ ಒಂದು ಮಾನವರಲ್ಲಿ ನಮಗೆ ಇದನ್ನ ನಾವು ಕೇಳಿರ್ತೇವೆ, ಡಾಕ್ಟರ್ ಹತ್ರ ಹೋದಂತ ಸಮಯದಲ್ಲಿ ಏನೋ ಡಿಸೆಂಟ್ರಿ ಆಗಿದ್ರೆ ಅಮೇಬಿಕ್ ಡಿಸೆಂಟ್ರಿ ಅಂತಂದ ಆಗಿರ್ತದೆ. ಅದು ಯಾಕೆ ಆಗಿರ್ತದೆ ಅಂದ್ರೆ ಕೆಲವೊಂದಿಷ್ಟು ಅಮೀಬಾಗಳು ಮಾನವರಿಗೆ ರೋಗಗಳನ್ನ ತರುವಂತ ಇರ್ತವೆ. ಅದಕ್ಕೆ ಆ ಅಮೇಬಿಕ್ ಡಿಸೆಂಟ್ರಿ ಅನ್ನುವಂಥದ್ದು ಒಂದು ಉದಾಹರಣೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಒಂದು ಅಮೀಬಾ ಬಗ್ಗೆ ಮಾಹಿತಿಯನ್ನ ಇವತ್ತು ನಾವು ಪಡ್ಕೊಂಡಿದ್ದೀವಿ. ಮತ್ತೆ ಇದೇ ರೀತಿಯಾದಂತಹ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೆ ಧನ್ಯವಾದಗಳು.